ಇಲ್ಲ, ಯಾಕೋ ನಮ್ಮ ನಾನಿರೋ ಪ್ಲೇಸಲ್ಲಿ, ನಮ್ಮ ಹಾಸನದಲ್ಲಿ ನೆಟ್ವರ್ಕ್ ಇಶ್ಯೂಸ್ ಇದೆ ಅನ್ಸುತ್ತೆ. ಫಸ್ಟ್ ನೀವೇನೆ ಯಾಕೆ ಎಂಡ್ ಮಾಡ್ತಿ ಮಾಡಿದ್ದು? ಇಲ್ಲ, ನೆಟ್ವರ್ಕ್ ಇಶ್ಯೂಸ್ ಆಗ್ತಾ ಇದೆ ತಮ್ಮ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಏನಕ್ಕೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ಒಂದು ವೀಕಿಂದ ನೆಟ್ವರ್ಕ್ ಇಶ್ಯೂಸ್ ತುಂಬ ಭಾಳ ಆಗ್ತಾ ಇದೆ. ಅದೇನಕ್ಕೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಅದಕ್ಕೆ welcome Siddu Byadgi Thammaiah, welcome to live ಅಂತ ಹೇಳ್ತಾ ಇದ್ದೀನಿ. ಹಾಗೆ ಸುಬ್ಬಣ್ಣ, welcome to live Subbanna, thank you, thank you so much ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಸುಬ್ರಹ್ಮಣ್ಯ ಹೇಳ್ತಾರೆ, ಏನಾಯ್ತು? ನೆಟ್ವರ್ಕ್ ಇಶ್ಯೂಸ್ ಅಣ್ಣಯ್ಯ, ಯಾಕೆ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ನೆಟ್ವರ್ಕ್ ಇಶ್ಯೂಸ್ ಇದೆ. ನಮ್ಮ ಒಂದು ವಾರದಿಂದ ನಾನು ಇರೋ ಪ್ಲೇಸಲ್ಲಿ ನೆಟ್ವರ್ಕ್ ಇಶ್ಯೂಸ್ ಇದೆ. ಅದೇನಂತ ಗೊತ್ತಿಲ್ಲ, ಅಥವಾ ತುಂಬ ಓವರ್ ಆಗ್ತಾ ಇದೆಯಾ ಅನ್ನೋದು ಗೊತ್ತಿಲ್ಲ ನನಗೆ. ಓವರ್ ಲೋಡ್ ಆಗ್ತಾ ಇದೆಯಾ ಅಂತಲೂ ಗೊತ್ತಿಲ್ಲ. ನಿಮ್ಮ ಹತ್ರ ನನ್ನ ಹತ್ರ ಮ್ಯಾಗ್ನೆಟ್ ಪವರ್ ಇದೆಯಾ ಅದು ಗೊತ್ತಿಲ್ಲ ತಮ್ಮಯ್ಯ. ನನ್ನ ಹತ್ರ ಮ್ಯಾಗ್ನೆಟ್ ಪವರ್ ಇದೆ ಅಂತ ಗೊತ್ತಿಲ್ಲ, ಡೆಫಿನೆಟ್ಲಿ ಗೊತ್ತಿಲ್ಲ ನನಗೆ. ಬಟ್ ಯಾಕೋ ಗೊತ್ತಿಲ್ಲ, ತುಂಬ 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 ನೆಟ್ವರ್ಕ್ ಇಶ್ಯೂಸ್ ಆಗ್ತಾನೆ ಇದೆ. ಎಲ್ಲೂ ಎಲ್ಲೂ ಹೀಗೆ ಇದೆ ಅಂತ ಹೇಳ್ತಾ ಇದ್ದಾರೆ. ಹೌದು, ಮೇ ಬಿ ಏನಂತ ಗೊತ್ತಿಲ್ಲ, ಒನ್ ವೀಕಿಂದ ಸಮ್ ಪ್ರಾಬ್ಲಮ್ ಆಗ್ತಾ ಇದೆ. ಅದಕ್ಕಿಂತ ಬಿಫೋರ್ ಚೆನ್ನಾಗಿತ್ತು, ಈಗ ಒನ್ ವೀಕಿಂದ continuous network issue network issues ಆಗ್ತಾ ಇದೆ. <laughs> ಮ್ಯಾಗ್ನೆಟ್ ಪವರ್ ನನ್ನ ಹತ್ರ ಅಂತೂ ಇಲ್ಲ ತಮ್ಮ. ಅದು ಅದರಲ್ಲೂ ಆ್ಯಕ್ಚುಲಿ ಇದನ್ನ ಸ್ವಲ್ಪ ಎಳೆಯೋ ಅಷ್ಟು ಇಲ್ಲ. Because <laughs> ನಾನು ಏನು ಹೇಳಬೇಕು ಇದಕ್ಕೆ ಅಂತಲೂ ಗೊತ್ತಾಗ್ತಾ ಇಲ್ಲ. <laughs> ಸ್ವಲ್ಪ ಇಶ್ಯೂಸ್ ಆಗ್ತಾ ಇದೆ, ಸೊ ಅದು ಪ್ರಾಬ್ಲಮ್ ಆಗ್ತಾ ಇರೋದು. ಹಾಗೆ ಯಾರೆಲ್ಲ ಇವಾಗ ಜಾಯ್ನ್ ಆದರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಬೇಗ ಬೇಗ ಕಮೆಂಟ್ಗಳನ್ನ ಹಾಕಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಪ್ರಶಾಂತ್ ಪ್ರಶಾಂತ್ ಗೌಡ ಅವರೇ, hi, hello, welcome to live sir. ಹೇಗಿದ್ದೀರಾ? ಮನೇಲೆಲ್ಲರೂ ಹೇಗಿದ್ದಾರೆ ಸರ್? ಹಾಗೆ ಊಟ ಆಯ್ತಾ? ಹಾಗೆ thank you, thank you so much Prashanth sir ಅವರೇ, welcome to live. ಏನು ಮಾಡ್ತಾ ಇದ್ದೀರಾ? ಲೈವ್ ಮಾಡ್ತಾ ಇದ್ದೀನಿ ಸರ್, ಲೈವ್ <laughs> ಅದ್ಬಿಟ್ಟು ಇನ್ನೇನು ಮಾಡೋಣ ಸರ್. ಹಾಗೆ ಇವತ್ತಿನ ಟಾಪಿಕ್ ತಗೊಂಡಿರೋದು ನನ್ನ ಸ್ನೇಹನ ಪ್ರೀತಿನ ಅಂತ. ಯಾವ್ದ್ರದಲ್ಲಿ ಜಾಸ್ತಿ ಜಾಸ್ತಿ ಬಿಲೀವ್ ಇದೆ ನಿಮಗೆ ಅದನ್ನು ಹೇಳಿ ಅಂತ ಹೇಳ್ತಾ ಇದ್ದೀನಿ.
ಹಾಗೆ ಯಾರೆಲ್ಲ ಲೈವ್ನ ನೋಡ್ತಾ ಇದ್ದಾರೆ, ಲೈವ್ಗೆ ಲೈಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಪ್ರಶಾಂತ್ ಅವ್ರು ಹೇಳ್ತಾರೆ ಪ್ರೀತಿ ಅಂತ ಹೇಳ್ತಾ ಇದ್ದಾರೆ. ಹೌದಾ? ಸೂಪರ್. ಪ್ರೀತಿಲಿ ಯಾವ ಥರ ಸರ್ ಬಿಲೀವ್ ಮಾಡ್ತೀರಾ ನೀವು? ಪ್ರೀತಿನ ಯಾವ ಥರ ಇರಬೇಕು ಅಂತ ಅಂದ್ಕೊಳ್ತೀರಾ ಅದನ್ನು ಹೇಳಿ. ಸ್ನೇಹನ ಯಾಕೆ ನಂಬಲ್ಲ ಅದನ್ನು ಹೇಳಿ. ಸ್ನೇಹಿತರು ಏನು ಮಾಡ್ತಾರೆ, ಯಾವ ಥರ ಏನು ಅಂತ, ಯಾ ಏನು ಅಂದ್ಕೊಂಡಿದ್ದೀರಾ ಅಂತ ಅದನ್ನು ಕೂಡ ಹೇಳಿ. ಹಾಗೆ ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ದೀರಾ, ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಬೇಗ ಬೇಗ ಕಮೆಂಟ್ಗಳನ್ನ ಹಾಕಿ ಅಂತ ಕೂಡ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ದತ್ತು ಅವರೇ, hi, hello, welcome to live sir. ಹಾಗೆ ನಮ್ಮ ಇಮಾಮ್ ಸಬರು three minutes back live end ಆಯಿತು ಬಂತು ಅಂತ ಹೇಳ್ತಾ ಇದ್ದಾರೆ. ಹೌದು ಇಮಾಮ್ ಸಾಬ್ರು, ಯಾಕೆ ಅಂತಂದ್ರೆ ಅದು ಏನಂತ ಗೊತ್ತಿಲ್ಲ, ನೆಟ್ವರ್ಕ್ ಇಶ್ಯೂಸ್ ಇತ್ತೀ ಇತ್ತೀಚೆಗೆ ತುಂಬ ನನ್ನ ಮೊಬೈಲ್ ನಂದು ನಾನಿರೋ ಪ್ಲೇಸಲ್ಲಿ ನೆಟ್ವರ್ಕ್ ಇಶ್ಯೂಸ್ ಆಗ್ತಾ ಇದೆ. ಸೊ ಹಾಗಾಗಿ ನೆಟ್ವರ್ಕ್ ಸರಿಗೆ ಇದಾಗ್ತಾ ಇಲ್ಲ, ಹಂಗಂಗೆ ಹಂಗಂಗೆ ಜಾಮ್ ಆಗ್ತಾ ಇದೆ. ಅದಕ್ಕೋಸ್ಕರ ಕಟ್ ಮಾಡಿ ಮತ್ತೆ ರೀ ಜಾಯ್ನ್ ಆದೆ. ಹಾಗೆ thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನು ಚಿರಋಣಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ thank you ನಿಮ್ಮ ಪ್ರೀತಿಗಳಿಗೆ. ಹಾಗೆ ಯಾರೆಲ್ಲ ಲೈವ್ನಲ್ಲಿ ಐಲ್ಡಲ್ಲಿದ್ದೀರಾ ಅವರೆಲ್ಲ ಬೇಗ ಬೇಗ ಕಮೆಂಟ್ ಹಾಕಿ ಅಂತ ಕೂಡ ಕೇಳ್ತಾ ಇದ್ದೀನಿ. ಸೊ ನಿಮ್ಮ ಕಮೆಂಟ್ ನನಗೆ ಒಂದು ಸ್ಫೂರ್ತಿ ಲೈವ್ ಮಾಡೋದಕ್ಕೆ ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ ವಿಸಿಟ್ ಆಗಿಲ್ಲ ಅಂದರೆ ದಯವಿಟ್ಟು ವಿಸಿಟ್ ಆಗಿ, ಸಬ್ ಆಗಿಲ್ಲ ಅಂದರೆ ಸಬ್ಬಂತೂ ಖಂಡಿತ ಆಗಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತಿನ ಟಾಪಿಕ್ನ ನಾನು ಪ್ರೀತಿನ ಸ್ನೇಹನ ಅಂತ ತಗೊಂಡಿದ್ದೀನಿ. ಸೊ ನಿಮ್ಮ ಪ್ರಕಾರ ಯಾವುದು ಪ್ರೀತಿನ ಸ್ನೇಹನ ಅಂತ ಹೇಳಿ ಅಂತ ಹೇಳ್ತಾರೆ. ಹಾಗೆ ನಮ್ಮ ಸುಬ್ರಹ್ಮಣ್ಯ ಹೇಳ್ತಾರೆ, ಮಕ್ಕಳನ್ನು ಪ್ರೀತಿ ಮಾಡಲ್ವಾ ನೀವು ಅಂತಾರೆ. ಬ್ರೋ ಅದೆಲ್ಲ ಹೇಳಿದ್ದು ನಾನು ಆ್ಯಕ್ಚುಲಿ ಸುಬ್ಬಣ್ಣ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಹೇಳಿದ್ದು ಸ್ನೇಹ ಲವ್ ಅಂತಂದು ನಾನು ಬೇರೆ ಆ್ಯಂಗಲಲ್ಲಿ ತೊಗೊಂಡೆ. ಸೊ ಮಕ್ಳ ವಿಷಯದಲ್ಲಿ, ಹಸ್ಬೆಂಡ್ ವಿಷಯದಲ್ಲಿ, ಅಪ್ಪ ಅಮ್ಮನ ವಿಷಯದಲ್ಲಿ ಅಂತಲ್ಲ, ಲವ್ ಅಂದರೆ ನಾನು ಬೇರೆ ರೀತಿಯೇ ತೊಗೊಂಡಿದ್ದು. ಇದು ಲವ್ ಬೇರೆ ಅಂತ ಹೇಳ್ತಾರೆ, ನಾವು ಬೇರೆಯವ್ರನ್ನ ಪ್ರೀತಿಸೋದೇ ಲವ್ ಬೇರೆ ಅಂತ ಹೇಳ್ತಾರೆ. ಡೆಫಿನೆಟ್ಲಿ ನಾನು ನನ್ನ ಇರೋದೊಬ್ಬಳೇ ಮಗಳು ನನಗೆ, ಅಫ್ಕೋರ್ಸ್ ತಾಯಿಯಾಗಿದ್ದು ನಾನು ಪ್ರೀತಿ ಮಾಡಲೇಬೇಕಲ್ಲ ಸುಬ್ಬಣ್ಣ. ಹಾಗೆ ನಮ್ಮ ಇನ್ನೊಂದು ಸಬ್ರು ಹೇಳ್ತಾರೆ, ಓಕೆ ಇವರ ಡಾಟರ್ ಸ್ಕೂಲ್ಗೆ ಹೋಗಿದ್ದಾರಾ? ಹಾಂ, ನಾನು ನನ್ನ ಮಗಳು ಡಾ ಕಾಲೇಜಿಗೆ ಹೋಗ್ತಾ ಇದ್ದಾಳೆ, ಕಾಲೇಜ್ ಹೋಗ್ತಾ ಇದ್ದಾಳೆ, ಸ್ಕೂಲ್ ಅಲ್ಲ ಕಾಲೇಜ್ ಹೋಗ್ತಾ ಇದ್ದಾಳೆ, ಡಿಗ್ರಿ ಮಾಡ್ತಾ ಇದ್ದಾಳೆ. ಹಾಗೆ ಯಾರೆಲ್ಲ ಲೈವ್ನ ನೋಡ್ತಾ ಇದ್ದಾರೆ, ಲೈವ್ಗೆ ಲೈಕ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ನಿಮ್ಮ ಒಂದು ಲೈಕ್, ನಿಮ್ಮ ಒಂದು ಕಮೆಂಟ್ ಒಂದು ನನಗೆ ಮತ್ತೆ ಲೈವ್ ಮಾಡೋದಕ್ಕೆ ತುಂಬ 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 ಸ್ಫೂರ್ತಿದಾಯಕ ಅಂತ ಕೂಡ ಹೇಳ್ತಾ ಇದ್ದೀನಿ.
ಹಾಗೆ ಯಾರೆಲ್ಲರೂ ನನ್ನ ಲೈವ್ನ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ thank you, ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಿಮ್ಮ ಪ್ರಕಾರ ಸ್ನೇಹನ ಪ್ರೀತಿನ ಅನ್ನೋದು ಹೇಳಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಸುಬ್ರಹ್ಮಣ್ಯನ ಹೇಳ್ತಾ ಇದ್ದಾರೆ, ಅದೇ ನಾನು ಹೇಳಿದ್ದು ಲವ್ ಬೇರೆ ಪ್ರೀತಿ ಬೇರೆ ಅಂತ ಅಂತ ಹೇಳ್ತಾ ಇದ್ದಾರೆ. ಹಾಂ, okay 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 ಹೌದು, ನಾವು ಮಕ್ಕಳನ್ನ, ಅಪ್ಪ ಅಮ್ಮನ, ಅಫ್ಕೋರ್ಸ್ ಸಿಸ್ಟರ್ಸ್ನ, ಪ್ರತಿಯೊಬ್ಬರೂ ನಾವು ಅಫ್ಕೋರ್ಸ್ ನಾವು ತುಂಬ ಟ್ರೂಲಿ ಅದು ನಿಸ್ವಾರ್ಥ ಪ್ರೀತಿ ಅಂತಲೇ ಹೇಳ್ಬಹುದು. ಅದಕ್ಕೆ ಎಕ್ಸ್ಪೆಕ್ಟೇಷನ್ ಅಂತ ಏನೂ ಇರಲ್ಲ. ಎಕ್ಸ್ಪೆಕ್ಟೇಷನ್ ಇಲ್ದಿರೋ ಅಂಥದ್ದು ಪ್ರೀತಿ ಅಂತಲೇ ಹೇಳ್ಬೋದು. ಅದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಲ್ಲ ನಾವು, ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಪ್ರೀತಿ ಮಾಡಲ್ಲ. ಸೊ ಅದು ಬೇರೆ ಥರ ಪ್ರೀತಿನೇ ಆಗುತ್ತೆ. So thank you, thank you so much. ಹಾಗೆ ಯಾರೆಲ್ಲ ಲೈವ್ನ ನೋಡ್ತಾ ಇದ್ದೀರಾ ಲೈವ್ಗೆ ಲೈಕ್ ಮಾಡಿ ಫಸ್ಟಿಗೆ, ಹಾಗೆ ನಿಮ್ಮ ಅನಿಸಿಕೆ ಅನುಭವಗಳನ್ನ ಹೇಳ್ಕೊಳ್ಳಿ ಅಂತ ಕೂಡ ಕೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಇನ್ನು ಲೈವಲ್ಲಿ ಇನ್ನು ಜಾಯಿನ್ ಆಗೋಕ್ಕೆ ಕಷ್ಟಪಡ್ತಾ ಇದ್ದೀರಾ ಅವರೆಲ್ಲ ಬೇಗ ಬೇಗ ಜಾಯಿನ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಳಿಸಿ ಅಂತ ಕೂಡ ಕೇಳ್ತಾ ಇದ್ದೀನಿ. ಹಾಗೆ ಇನ್ನು ನಾವು ಪ್ರೀತಿ ಅಂತ ತಗೊಂಡಾಗ, ಲವ್ ಅಂತ ತಗೊಂಡಾಗ, ಯಾರನ್ನಾದ್ರೂ ಲವ್ ಮಾಡಬೇಕು ಅಂತ ತಗೊಂಡಾಗ ಅದು ತುಂಬ ಜೆನ್ಯೂನ್ ಇರಲ್ಲ. Because ಅವ್ರಿಗೆ ಎಕ್ಸ್ಪೆಕ್ಟೇಷನ್ ಇರುತ್ತೆ, ತುಂಬ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಅದು ಎಕ್ಸ್ಪೆಕ್ಟೇಷನ್ನು ಟ್ರೂ ಜೆನ್ಯೂನ್ ಲವ್ ಅಂತ ಯಾರೂ ಹೇಳಲ್ಲ. ಆ ಆ ಥರ ಲವ್ ಮೇಲೆ ನಾನು ಸಿಕ್ಕಾಪಟ್ಟೆ ಕೋಪ ಇದೆ ನನಗೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ಕೆಲವೊಬ್ಬೊಬ್ಬರು ಪ್ರೀತಿ ಮಾಡ್ತೀವಿ ನಾವು, ಹಂಗೆ ಪ್ರೀತಿ ಮಾಡ್ತೀವಿ, ಹಿಂಗೆ ಪ್ರೀತಿ ಮಾಡ್ತೀವಿ ಅಂತ ಬಡಾಯಿ ಕೊಚ್ಕೊಳ್ತಾರೆ ಅಷ್ಟೇ. ಬಟ್ ಆ ಪ್ರಕಾರ ಇರಲ್ಲ. ಅವರು ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಅದನ್ನು ಕ್ಲಿಯರ್ ಮಾಡ್ಕೊಂಡ್ಮೇಲೆ ಅಥವಾ ಅದನ್ನು ಫುಲ್ಫಿಲ್ ಮಾಡ್ಕೊಂಡ್ಮೇಲೆ ಅವರು ನಮ್ಮಿಂದ ದೂರ ಆಗೋದಕ್ಕೆ ತುಂಬ ಸೋ ಮೆನಿ ರೀಸನ್ಸ್ ಹುಡುಕ್ತಾ ಇರ್ತಾರೆ ಅಷ್ಟೇ. ಫಸ್ಟ್ ಏನೇ ಇರಿಟೇಟ್ ಆದ್ರೂ, ಏನೇ ಕಷ್ಟ ಆದರೂ ಕೂಡ ನೀವೇ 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 ನಿಮ್ಮ ಜೊತೆ ಕೊನೆ ತನಕ ಇರ್ತೀವಿ ಹಂಗೆ ಹಿಂಗೆ ಅಂತ ಬಿಲ್ಡಪ್ ಎಲ್ಲ ತೊಗೊಳ್ತಾರೆ. ಆ ನಿಸ್ವಾರ್ಥ ಇವಾಗ ಪ್ರೀತಿ ಅಂದರೆ ಟೈಮ್ ಪಾಸ್ ಆಗಿದೆ ಅಂತ ಹೇಳ್ತಾರೆ. ಡೆಫಿನೆಟ್ಲಿ ಹೌದು ಸುಬ್ರಹ್ಮಣ್ಯಣ್ಣ. ಪ್ರೀತಿ ಅಂದರೆ ಜೆನ್ಯೂನ್ ಲವ್ ಎಲ್ಲೂ ಇಲ್ಲ ಸುಬ್ರಹ್ಮಣ್ಯಣ್ಣ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಜೆನ್ಯೂನ್ ಲವ್ ಇರೋದು ತುಂಬ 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 ಕಷ್ಟ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಕಡಿಮೆ ಜನದಲ್ಲಿ ಜೆನ್ಯೂನ್ ಲವ್ ಅನ್ನೋದಿರುತ್ತೆ. ಜೆನ್ಯೂನ್ ಲವ್ ಯಾರಲ್ಲಿ ಇರಲ್ಲ, ಎಲ್ಲ ಸ್ವಾರ್ಥಿಗಳು, ತುಂಬ ಅವರ ಅವರ ಇಷ್ಟಕ್ಕೆ ಯೂಸ್ ಮಾಡ್ಕೊಳ್ಳೋ ಅಂಥ ಪ್ರೀತಿಗಳು ಜಾಸ್ತಿ ಆಗಿದೆ ಇತ್ತೀಚೆಗೆ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಇಮಾಮ್ ಅವರು, you are so intelligent, ಎಲ್ಲ ಮೆಸೇಜ್ಗಳು ಚೆನ್ನಾಗಿ ಅರ್ಥ ಮಾಡಿಕೊಂಡು ಆನ್ಸರ್ ಕೊಡ್ತೀರಾ ಸಿಸ್ ಅಂತ ಹೇಳ್ತಾ ಇದ್ದಾರೆ. Thank you, thank you so much ಬ್ರೋ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ thank you so much. ನಿಮ್ಮಂಥ ಒಳ್ಳೆ ಮನ್ಸುಗಳು ಇರೋ ಅಂಥವ್ರು ನನ್ನ ಲೈವಲ್ಲಿ ಜಾಯ್ನ್ ಆಗ್ತಾರೆ. ತುಂಬ ಚೆನ್ನಾಗಿ ಒಳ್ಳೆ ಒಳ್ಳೆ ಅರ್ಥ ಆಗೋ ರೀತಿ ನಮಗೆ ಯಾವ ಥರ ಏನು ಏನು ಟಾಪಿಕ್ ತೊಗೊಂಡಿದ್ದೀವಿ, ಯಾವಾಗ ನಾನು ಹೇಗೆ ವಿಚಾರಿಸ್ಕೊಳ್ತೀನಿ, ಅವರು ರಿಟರ್ನ್ ನನಗೆ ಹೇಗೆ ವಿಚಾರಿಸ್ಕೋತಾರೆ, ಅದು ತುಂಬಾ ತುಂಬಾ ಚೆನ್ನಾಗಿರುತ್ತೆ ಬ್ರೋ. ಸೊ ಹಾಗಾಗಿ ನಾನು ಲೈವ್ ಮಾಡೋದಕ್ಕೆ ಲೈವ್ಗೆ ಸ್ಫೂರ್ತಿ ಅಂತಲೇ ಹೇಳ್ಬೋದು. ಹಾಗೆ ನಮ್ಮ ಚಂದ್ರಶೇಖರ್ ಚಂದ್ರಕಾಂತ್ ಅವರೇ, hi, hello, welcome to live sir. ಹೇಗಿದ್ದೀರಾ? ಮನೇಲೆಲ್ಲರೂ ಹೇಗಿದ್ದಾರೆ ಸರ್? ಆರಾಮಾಗಿದ್ದಾರಾ? ಹಾಗೆ ನೀವು ಹೇಗಿದ್ದೀರಾ? ಊಟ ಏನು ಮಾಡಿದ್ರ ಮಧ್ಯಾಹ್ನದ? ಹಾಯ್ ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. ಹಾಯ್ ಹಾಯ್, ನಮಸ್ಕಾರ ಚಂದ್ರಕಾಂತ್ ಅವರೇ. ಊಟ ಆಯ್ತಾ ಸಿಸ್? ಊಟ ಆಗಿಲ್ಲ ಬ್ರೋ, ಇನ್ನು ಮಾಡಬೇಕು ನಾನು. ಆ್ಯಕ್ಚುಲಿ ಊಟ ಲೈವ್ ಮಾಡಿಬಿಟ್ಟು ನಂತರ ಮಾಡೋಣ ಅಂತ ಹೇಳ್ಬಿಟ್ಟು, ಏಕೆಂದರೆ ಊಟ ಮಾಡಿದ ತಕ್ಷಣ ನಾನು ಲೈವ್ ಮಾಡೋ ಇಂಟ್ರೆಸ್ಟೇ ಇರಲ್ಲ ನನಗೆ. ಸೊ ಹಾಗಾಗಿ ಆ ಲೈವ್ ಮುಗಿಸ್ಕೊಬಿಡೋಣ ಫಸ್ಟು, ಆಮೇಲೆ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. So thank you, thank you. ಹಾಗೆ ನಮ್ಮ ಇಮಾಮ್ ಭಾಷಾ ಬ್ರೋ ಹೇಳ್ತಾ ಇದ್ದಾರೆ, ಸಿಸ್ ನೀವು ಎಲ್ಲಿಂದ ಅಂತ ಹೇಳ್ತಾ ಇದ್ದಾರೆ. ನಾನು ಹಾಸನಿಂದ ಸರ್, ಹಾಸನಿಂದ ನಾನು ಲೈವ್ ಮಾಡ್ತಾ ಇರೋದು. ನಮ್ಮ ಪ್ರಾಪರ್ ನೇಟಿವೇ ಬಂದು ಹಾಸನ್ನು. ಸೊ ಹಾಸನಿಂದ ಲೈವ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಚಂದ್ರಶೇಖರ್ ಅವರು ವಿಡಿಯೋ ಸೂಪರ್ ಅಂತ ಹೇಳ್ತಾ ಇದ್ದಾರೆ. Thank you, thank you so much. Video ನೋಡಿ ದಯವಿಟ್ಟು ಕಮೆಂಟ್ಸ್ಗಳನ್ನ ಹಾಕಿ, ನಾನು ರಿಟರ್ನ್ ರೆಸ್ಪಾಂಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ವಿಡಿಯೋ ನೋಡಿ ನೀವು ಸುಮ್ಮನೆ ಆದರೆ ನನಗೆ ಗೊತ್ತಾಗಲ್ಲ, ಯಾರ್ಯಾರು ನೋಡಿದ್ದಾರೆ ಅಂತ ಗೊತ್ತಾಗಲ್ಲ, ಏನು ಮಾಡಿದ್ದಾರೆ ಅಂತ ಗೊತ್ತಾಗಲ್ಲ. ದಯವಿಟ್ಟು ವಿಡಿಯೋ ನೋಡಿ ಕಮೆಂಟ್ಗಳನ್ನ ಹಾಕೋದನ್ನ ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಸಪೋರ್ಟ್ ಮಾಡಿ, ನಿಮ್ಮ ಪು ಪ್ರೀತಿಯ ಸಪೋರ್ಟ್ ಸದಾ ಕಾಲ ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ thank you, thank you so much. ನಿಮ್ಮ ಪ್ರೀತಿ ವಿಶ್ವಾಸ ಸದಾ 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 ಹಿಂಗೆ ಇರಬೇಕು ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನು ನನ್ನ ಚಾನಲ್ಗೆ ಸಬ್ ಆಗಿಲ್ಲ ಅಂತ ಯಾರೆಲ್ಲ ಇದ್ದೀರಾ, ಇಲ್ಲಲ್ಲಿರೋರು ಎಲ್ಲರೂ ದಯವಿಟ್ಟು ಹೊರಗೆ ಬಂದು ಕಮೆಂಟ್ಗಳನ್ನ ಹಾಕಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾನು ನನ್ನ ವೀಡಿಯೋಸ್ ಯಾರು ನೋಡ್ತಾ ಇಲ್ಲ, ಶಾರ್ಟ್ಸ್ಗಳು ಚೆನ್ನಾಗಿ ಮೂಡಿ ಬರ್ತಾ ಐತೆ, ಸೊ ನೋಡಿ ನಿಮ್ಮ ಸಪೋರ್ಟ್ನ ಕಮೆಂಟ್ ಮೂಲಕ ಕಳಿಸಿ ಅಂತ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಮ್ಮ ಚಂದ್ರಶೇಖರ್ ಹೇಳ್ತಾರೆ, ಸಿಸ್ಟರ್ ನಾನು ಹಾಸನ್ ಬಂದಿದ್ದೆ ಸಿಸ್ಟರ್ ವರ್ಕ್ ಮಾಡಲು ಅಂತ ಹೇಳ್ತಾ ಇದ್ದಾರೆ. ಹೌದಾ? ಅದು ಸೂಪರ್ ಸೂಪರ್. ಹೇಗಿದೆ ನಮ್ಮ ವೆದರ್? ನಮ್ಮ ಹಾಸನ ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ ಬಡವರ ಊಟಿ ಅಂತಲೇ ಕನ್ಸಿಡರ್ ಮಾಡ್ತಾರೆ. Because ಏನಕ್ಕೆ ಅಂತ ಅಂದರೆ ಇದು ಬಡವರಿಗೆ ಶ್ರೀಮಂತರಿಗೆ ಎರಡಕ್ಕೂ ಅಡ್ಜಸ್ಟೇಬಲ್ ಅಂತಲೇ ಹೇಳ್ಬೋದು. ಪ್ರತಿಯೊಂದನ್ನು ನಾವು ಫ್ಯಾಮಿಲಿಯಲ್ಲಿ ಲೀಡ್ ಮಾಡೋದಕ್ಕೆ ತುಂಬ ತುಂಬ ಇಲ್ಲಿ ಸ್ಟೇಬಲ್ ಆಗಿದೆ ಅಂತಲೇ ಹೇಳ್ಬಹುದು. ಸೊ ಎರಡಕ್ಕೂ ಅಡ್ಜಸ್ಟೇಬಲ್ ಇದೆ ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ. ಸೂಪರ್ ಆಗಿದೆ ನಮ್ಮ ಹಾಸನ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ವೆದರ್ ಕೂಡ ಚೆನ್ನಾಗಿದೆ, ನಾವು ಜೀವನ ಮಾಡೋಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳಬಹುದು. ಹಾಗೆ ನಮ್ಮ ಇಮಾನ್ ಸಾಬ್ ಅವ್ರ ಹತ್ರ ಹಾಸನದಿಂದ ಇಂಜಿನಿಯರ್.
ಹಾಂ, ಫಾರ್ಮಿಂಗ್ ಜಾಸ್ತಿ ಇದೆ ಅಲ್ಲಮ್ಮ, ನಿಜವಾ ಅಂತ. ಅಫ್ಕೋರ್ಸ್ ತುಂಬ ಜಾಸ್ತಿನೇ ಇದೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ಏನಕ್ಕೆ ಅಂದರೆ ಎಲ್ಲರೂ ಅದನ್ನೇ ಮಾಡಿಸೋದ್ರಿಂದ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಹೌದು, ಎಸ್ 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 ಬ್ರೋ. ಹಾಗೆ ನಮ್ಮ ಚಂದ್ರಶೇಖರ್ ಅವರು ಹೇಳ್ತಾ ಇದ್ದಾರೆ, ಚಂದ್ರಕಾಂತ್ ಅವರು ಹೇಳ್ತಾ ಇದ್ದಾರೆ, ಹೌದು ಸಿಸ್ಟರ್, ನಿಮ್ಮ ಮಾತು ನಿಜ ಸಿಸ್ಟರ್ ಅಂತ ಹೇಳ್ತಾ ಇದ್ದಾರೆ. ಡೆಫಿನೆಟ್ಲಿ ಹೌದು. ನಮ್ಮ ಹಾಸನ ಹೆಂಗಿದೆ ಅಂತಂದರೆ ಎರಡಕ್ಕೂ, ಮಿಡಲ್ ಕ್ಲಾಸ್ಗೂ ಹಾಗೆ ಬಡವ್ರಿಗೂ ಹೈಯಲ್ಲಿರೋರ್ಗೂ ಎಲ್ಲದಕ್ಕೂ ಜೀವನ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ವೆದರ್ ಚೆನ್ನಾಗಿದೆ. ನಮ್ಮ ಹಾಸನ ಏನು ಹೇಳ್ತೀವಿ ನಾವು, ತುಂಬ ನಡ್ಕೊಳ್ಳೋ ಜನದ ರೀತಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಸೊ ಹಾಗಾಗಿ ಹಾಸನ ತುಂಬ ಸ್ಟೇಬಲ್ ಅಂತಲೇ ಕೂಡ ಹೇಳ್ಬೋದು. ಹಾಗೆ ಶ್ರೀನಿವಾಸ್ ಅವರು ಹಾಯ್ ಸರ್, ಅಕ್ಕ ಹಾಯ್ ಅಂತ ಹೇಳ್ತಿದ್ದಾರೆ. Hi, welcome to live. ಹೇಗಿದ್ದೀರಾ? ಮನೇಲೂ ಕೂಡ ಹೇಗಿದ್ದಾರೆ? ಊಟ ಆಯ್ತಾ? ಎಂತ ಮಾಡ್ತಾ ಇದ್ದೀರಾ ಶ್ರೀನಿವಾಸ್ ಅವರೇ? ಹಾಗೆ thank you, ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಬಂದು ನನಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ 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 ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. Thank you, thank you so much. ಹಾಗೆ ನಮ್ಮ ಚಂದ್ರಕಾಂತ್ ಅವರು ಹೇಳ್ತಾರೆ, ಸೂಪರಾಗಿ ಸಪೋರ್ಟಲ್ಲಿದ್ದಾರೆ. Thank you, thank you so much. ಹಾಗೆ ಯಾರೆಲ್ಲ ಲೈವ್ನ ನೋಡಿ ನಾ ಡಬಲ್ ಟ್ಯಾಪ್ ಮಾಡಿಲ್ಲ, ಮಾಡಿ ಅಂತ ಹೇಳ್ತಾ ಇದ್ದೀನಿ. ಡಬಲ್ ಟ್ಯಾಪ್ ಮಾಡಿ ನೋಡಿ, ಮಿರಕಲ್ ಮ್ಯಾಜಿಕ್ ಆಗುತ್ತೆ. ಹಾಗೆ ಚಾನಲ್ ವಿಸಿಟ್ ಆಗಿಲ್ಲ ಅಂದರೆ ಖಂಡಿತವಾಗ್ಲೂ ವಿಸಿಟ್ ಆಗಿ ಅಂತ ಕೂಡ ಕೇಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ವಿಸಿಟ್ ಆಗಿ, ವೀಡಿಯೋಸ್ಗಳು ಕೂಡ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ ಅಂತ ಕೂಡ ಹೇಳ್ತಾ ಇದ್ದೀನಿ. ಹಾಗೆ you can interested, ಯಾರಾದರೂ ನನ್ನ ಇದಕ್ಕೆ ಜಾಯಿನ್ ಆಗಬೇಕು, ಚಾನಲಲ್ಲಿ ಮೆಂಬರ್ಶಿಪ್ ತೊಗೋಬೇಕು ಅನ್ನೋ ತಗೊಳ್ಳಿ. ಹಾಗೆ ಸೂಪರ್ ಚಾಟ್ನ ಪರ್ಚೇಸ್ ಮಾಡಬೇಕು ಅಂದರೆ ಪರ್ಚೇಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ thank you, thank you so much ಅಂತ ಕೂಡ ಹೇಳ್ತಾ ಇದ್ದೀನಿ.